Mysuru Dasara ಮಹೋತ್ಸವ 2020ಕ್ಕೆ ಮೈಸೂರು ಪ್ರವಾಸಿ ಸ್ಥಳಗಳನ್ನು ಅಕ್ಟೋಬರ್ 17ರಿಂದ ನವೆಂಬರ್ 1ರವರೆಗೆ ಮೈಸೂರು ಜಿಲ್ಲಾಡಳಿತ ಬಂದ್ ಮಾಡಿಸಿದ್ದು, ಇದರಿಂದ ಟ್ರಾವೆಲ್ ಅಸೋಸಿಯೇಷನ್ ಮತ್ತು ಹೋಟೆಲ್ ಉದ್ಯಮಗಳಿಗೆ ಭಾರಿ ಹೊಡೆತ ಬೀಳಲಿದೆ. ಪ್ರವಾಸೋದ್ಯಮಕ್ಕೂ ನಷ್ಟ ಉಂಟಾಗಲಿದೆ. ಪ್ರವಾಸಿ ಸ್ಥಳಗಳನ್ನು ತೆರೆಯುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡಲಾಗುವುದು ಎಂದು ಮೈಸೂರು ಟ್ರಾವೆಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಶಾಂತ್ ತಿಳಿಸಿದರು. ಪತ್ರಕರ್ತರ ಭವನದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋವಿಡ್-19 ಲಾಕ್ಡೌನ್ನಿಂದ ಮಾರ್ಚ್ನಿಂದ ಜೂನ್ವರೆಗೂ ವಾಹನಗಳ ಓಡಾಟವಿರಲಿಲ್ಲ. ಟ್ರಾವೆಲ್ನವರು, ಹೋಟೆಲ್ನವರು ಸಂಕಷ್ಟದಲ್ಲಿ ಜೀವನ ಸಾಗಿಸುವಂತಾಗಿದೆ. ಈಗ ದಸರಾ ಪ್ರಯುಕ್ತ ಎಲ್ಲಾ ಕಡೆಯಿಂದಲೂ ಪ್ರವಾಸಿಗರು ಬರುತ್ತಾರೆ. ಆದರೆ ಕೋವಿಡ್-19 ಪ್ರಯುಕ್ತ ಪ್ರವಾಸಿ ತಾಣಗಳನ್ನ ಬಂದ್ ಮಾಡಿ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದೆ. ಇದರಿಂದ ಪ್ರವಾಸಿಗರಿಲ್ಲದೆ ಸಂಕಷ್ಟ ಅನುಭವಿಸುವಂತಾಗಿದೆ. ಮೈಸೂರಿಗೆ ಬಂದವರು ಪ್ರವಾಸಿ ಸ್ಥಳಗಳನ್ನು ನೋಡದೆ ಮರಳಿದರೆ ಅವರಿಗೆ ನಿರಾಸೆಯಾಗಲಿದೆ. ಅದಕ್ಕಾಗಿ ಮೈಸೂರು ಟ್ರಾವೆಲ್ ಅಸೋಸಿಯೇಷನ್, ಹೋಟೆಲ್ ಮಾಲೀಕರ ಸಂಘ, ಮೈಸೂರು ಜಿಲ್ಲಾ ವಾಹನ ಚಾಲಕರು ಹಾಗೂ ಮಾಲೀಕರು ವೆಲ್ಫೇರ್ ಅಸೋಸಿಯೇಷನ್, ಮೈಸೂರು ಡಿಸ್ಟಿಕ್ ಹಾಗೂ ಸಿಟಿ ಮ್ಯಾಕ್ಸಿ ಕ್ಯಾಬ್ ಓವರ್ಸ್ ಅಸೋಸಿಯೇಷನ್ ವತಿಯಿಂದ ಪ್ರವಾಸಿ ಸ್ಥಳಗಳನ್ನು ತೆರೆಯುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ದಸರಾಗೆ ಎಲ್ಲರೂ ಒಂದೇನೋ ಆಸೆ ಇಟ್ಕೊಂಡಿದ್ವಿ. ಕೋವಿಡ್ ಇದರಿಂದ ಲಾಕ್ಡೌನ್ ಆಗಿ ಸುಮಾರು ಎಲ್ಲರೂ ನಷ್ಟ ಅನುಭವಿಸಿದ್ವಿ. ಈಗ ಒಂದೇನೋ ದಸರಾ ಬರ್ತಾ ಇದೆ, ಅದರಿಂದ ಒಂದು ಸ್ವಲ್ಪ ನಮ್ಮ ಇಂಡಸ್ಟ್ರಿ ಒಂಚೂರು ಎಕಾನಮಿ ಬೂಸ್ಟ್ ಆಗುತ್ತೆ, ಜನ ಬರ್ತಾರೆ, ಚೇತರಿಕೆಗೊಳ್ಳುತ್ತೆ ಅನ್ನೋ ಒಂದು ಆಸೆ ಇಟ್ಕೊಂಡಿದ್ವಿ. ಬಟ್ ಆದರೆ ನಿನ್ನೆ ಎಲ್ಲ ಮೊನ್ನೆ ಬಂದಂಥ DC ಅವರ ಒಂದು ಆರ್ಡರ್ ಏನಿದೆ, ಇದರಿಂದ ನಮ್ಮೆಲ್ರಿಗೂ ನಿರಾಸೆ ಆಗಿದೆ. ಈಗ ಇಡೀ ನಾನು ಕರ್ನಾಟಕ ಟೂರಿಸಂ ಸೊಸೈಟಿಯಲ್ಲಿದ್ದೀನಿ ಮತ್ತು ಕರ್ನಾಟಕ ಫೋರಮಲ್ಲಿದ್ದೀನಿ. ನಾವು ಆಲ್ರೆಡಿ ನಾವೇನು ಮಾಡ್ತಾ ಇದ್ದೀವಿ, ಕರ್ನಾಟಕ is safe ಬನ್ನಿ ಅಂತ ನಾವು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀವಿ. ಇದು KSTDC ಒಂದು ಇದರಿಂದನೂ ಸಹ ನಾವು ಪ್ರಚಾರ ಮಾಡ್ತಾ ಇರೋದು ಕರ್ನಾಟಕ ಸೇಫ್ ಆಗಿದೆ ಅಂತ. ನಾವು ಈಗ ಆಲ್ ಆಫ್ ಎ ಸಡನ್ನು ನಾವೆಲ್ಲರೂ ಬುಕ್ಕಿಂಗ್ ತೊಗೊಂಡಿದ್ದೀವಿ, ಜನಗಳನ್ನ ಬನ್ನಿ ಅಂತ ಕರೆದಿದ್ದೀವಿ, ಎಲ್ಲ ಮಾಡಿದ್ದೀವಿ. ಈಗ ನಾವು ನಿಮ್ಗೆಲ್ಲ ಮಾನ್ಯುಮೆಂಟ್ಸ್ನ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಜನ ಅವ್ರೇನು ಮಾಡ್ತಾರೆ, ಅವ್ರೇನು ಬರೋದು ನಿಲ್ಸಲ್ಲ. ಅವರು ಐದರ್ ಕೇರಳಗೆ ಹೋಗ್ತಾರೆ ಇಲ್ಲ ಊಟಿಗೆ ಹೋಗ್ತಾರೆ, ಈ ಥರ ಯಾವ್ದಾದ್ರು ಬೇರೆ ಒಂದು ಲೊಕೇಶನ್ಗಳಿಗೆ ಹೋಗಿ ಅವರಂತೂ ಇದು ಮಾಡ್ತಾರೆ. ಬಟ್ ಲಾಸ್ ಆಗೋದು ನಮ್ಮ ಇಲ್ಲಿನ ಮೈಸೂರಿನ ನಾಗರಿಕರಿಗೆ. ಅಂದರೆ ಮೈಸೂರಿನಲ್ಲಿ ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಈ ಇಂಡಸ್ಟ್ರಿನ ನಂಬ್ಕೊಂಡಿರುವಂಥ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ 60% ಆಫ್ the Mysuru population ಅವರು ಇದಕ್ಕೆ ಒಂದು ಅವಲಂಬಿತರಾಗಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿದೆ, ನಾವು ಕಳೆದ ಒಂದು 4 ತಿಂಗಳಿಂದ ಲೋನ್ ಕಟ್ಟೋಕ್ಕಾಗದೆ ಸರ್ಕಾರ ಮಾರಟೋರಿಯಂ ಏನು ಕೊಟ್ಟಿತ್ತು ಅದರಲ್ಲಿ ಹೆಂಗೋ ನಾವು ಒಂಚೂರು ಮುಂದೆ ಹಾಕ್ಕೊಂಡಿದ್ವಿ. ಬಟ್ ಈಗ ಮಾರಟೋರಿಯಮು ಈಗ ಕ್ಲೋಸ್ ಆಗೋಗಿದೆ, ವೆಹಿಕಲ್ಲು ಎಲ್ಲ ಲೋನ್ಸು ಬ್ಯಾಂಕ್ ಲೋನ್ಸು ಕಟ್ಟಲೇಬೇಕೀಗ ನಾವು. ಆ ಥರ ಇರೋ ಪರಿಸ್ಥಿತಿಯಲ್ಲಿ ನೀವು ಟೂರಿಸ್ಟ್ನ ಬರಬೇಡಿ ಅಂತ ಹೇಳಿದ್ರೆ ಅಲ್ಲಿಗೆ ಹಂಗಾರೆ ಸರ್ಕಾರ ಕೋವಿಡ್ನ ತಡೆಯೋದ್ರಲ್ಲಿ ವಿಫಲ ಆಗಿದೆ. ನೀವು ಮಾಡಬೇಕಾಗಿರೋ ಕೆಲಸ ಏನಿತ್ತು, ಸರ್ಕಾರ ಮಾಡಬೇಕಾಗಿದ್ದು ಹಾಸ್ಪಿಟ್ಲಲ್ಲಿ ವೆಂಟಿಲೇಟರ್ ಇಲ್ಲ, ಬೆಡ್ ಇಲ್ಲ, ನನಗೆ ಗೊತ್ತು ಚೆನ್ನಾಗಿ. ನಿಮ್ಮ ಇಲ್ಲಿರೋ ಅಂತ ಎಲ್ಲ ಪತ್ರಕರ್ತರ ಮಿತ್ರರಿಗೂ ಎಷ್ಟು ಇನ್ಫ್ಲೂಯೆನ್ಸ್ ಫೋನ್ ಕಾಲ್ಗಳು ಬರುತ್ತೆ ಒಂದೊಂದು ವಾರ್ಡ್ನ ತೆಗೆಸ್ಕೋಬೇಕು ಅಂತ. ಇವ್ರು ನೋಡ್ಬೇಕಾಗಿರುವಂಥ ಜಾಗ ಅದು, ಅಲ್ಲಿ ನಾವು ತಡಿಬೇಕಾಗಿರುವಂಥದ್ದು. ನೀವು ಏಕ್ದಮ್ ಹಂಗಾರೆ ನೀವು ಒಂದು ಕೆಲಸ ಮಾಡಿ, ಇಡೀ ಮೈಸೂರನ್ನ ಲಾಕ್ಡೌನ್ ಮಾಡ್ಬಿಡಿ, ನಾವು ಆಗ ನಿಮ್ಮ ಜೊತೆಗೆ ಸಾಥ್ ಕೊಡ್ತೀವಿ. ಬರೀ ಯಾಕೆ ನಮ್ಮ ಇಂಡಸ್ಟ್ರಿನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಇಲ್ಲಿ ಒಬ್ಬ ಚುರುಮುರಿ ಮಾಡೋರಿಂದ ಹಿಡಿದು ಫುಟ್ಪಾತಲ್ಲಿ, ಅಲ್ಲಿಂದ ಆಟೋ ಡ್ರೈವರಿಂದ ಹಿಡಿದು ಟಾಂಗ್ ಅವರಿಂದ ಹಿಡಿದು ಟ್ಯಾಕ್ಸಿ ಓಡಿಸೋವಂಥವ್ರು, ಹೋಟ್ಲಲ್ಲಿ ಕೆಲಸ ಮಾಡೋರು, ಮುಸ್ರೆ ತಿಕ್ಕೋರಿಂದ ಹಿಡಿದು ಟ್ರಾವೆಲ್ ಕೌಂಟ್ರಲ್ಲಿ ಕೂತಿರೋ ಅಂಥವ್ರು, ಕಾರ್ ಡ್ರೈವರು, ಅದಕ್ಕೆ ಅಂತ ಬಂಡವಾಳ ಹಾಕಿರೋ ಅಂಥ ಈ ಇಂಡಸ್ಟ್ರಿಯಲ್ಲಿ ಇರುವಂಥ ಹೋಟ್ಲ್ ಮಾಲೀಕರು ಮತ್ತೆ ಟ್ರಾವೆಲ್ಸ್ ಮಾಲೀಕರು, ಒಬ್ಬೊಬ್ಬರ ಹತ್ರ 50-100 ವೆಹಿಕಲ್ಗಳು, ಯಾರೂ ಕ್ಯಾಶ್ ಕೊಟ್ಟು ತೊಗೊಂಡಿರಲ್ಲ ಇಂಡಸ್ಟ್ರಿಯಲ್ಲಿ, ಎಲ್ಲನೂ ಲೋನಲ್ಲೇ ತೊಗೊಂಡಿರುವಂಥದ್ದು. ಆ ತಿಂಗಳಲ್ಲಿ ನಾವೇನು ದುಡಿತೀವಿ, ನಾವು ಬ್ಯಾಂಕ್ ಲೋನ್ ಕಟ್ತಾ ಇದ್ವಿ. ಈಗ ಎಲ್ಲದಕ್ಕೂ ನಮ್ಮನ್ನ ತಗೊಂಡೋಗಿ ಈ ಥರ ಸ್ಥಿತಿಗೆ ತಂದಿಟ್ರೆ ಯಾವ ರೀತಿ ಅಂತ. ನೀವು 15 ಕೋಟಿ ರಿಲೀಸ್ ಮಾಡಿಸ್ಕೊಂಡಿದ್ದೀರಾ, ಸರಿ, ಹಂಗಾರೆ ಒಂದು ಕೆಲಸ ಮಾಡಿ, ನಮ್ಮ ಇಂಡಸ್ಟ್ರಿಗೆ 10 ಕೋಟಿ ಕೊಟ್ಬಿಡಿ, ನೀವು ಹೇಳೋವರೆಗೂ ನಾವು ಮನೇಲೇ ಇರ್ತೀವಿ, ನಾವು ಯಾರು ಆಚೆ ಬರಲ್ಲ ಅವಾಗ. ಅಲ್ಲಿವರೆಗೂ ನಾವು ಮನೇಲಿ ಇರ್ತೀವಿ, ಯಾಕಂದ್ರೆ ನೀವು ನಮ್ಗೆ ದುಡ್ಡು ಕೊಡ್ತೀರಲ್ಲ ಮನೇಲಿರಿ ಅಂತ. ಈಗ ನಾವು ವ್ಯವಹಾರ ಮಾಡೋಕ್ಕೆ ಅಂತ ಮಾಡಿದ್ಮೇಲೆ ಆಮೇಲೆ ಇದನ್ನ ಯಾರು ಎಕ್ಸ್ಪರ್ಟ್ಸ್ನ ಕೇಳಿ ಮಾಡಿ ಇದನ್ನೆಲ್ಲ ಮಾಡಿದ್ರು ಗೊತ್ತಿಲ್ಲ. 100% ನಾವು ಏನೇ ಮಾಡ್ಬೇಕಾದ್ರೂ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ಅಂತ ಇರುತ್ತೆ. ಯಾವ ದೇಶದಲ್ಲೂ ಸಹ ಟೂರಿಸಮ್ನ ಕ್ಲೋಸ್ ಮಾಡೋದಕ್ಕೆ ಹೋಗಲ್ಲ. Because ಒಂದು ಟೂರಿಸಮ್ ಒಬ್ಬ ಹೊರ್ಗಡೆಯಿಂದ ಬಂದರೆ 10 ಜನಕ್ಕೆ ಉಪಯೋಗ ಇರುತ್ತೆ. ಇಲ್ಲಿ ಹೋಟ್ಲಲ್ಲಿ ಊಟ ಮಾಡ್ತಾರೆ, ಒಳಗಡೆ ಬರ್ಬೇಕಾದ್ರೆ ಎಂಟ್ರಿ ಟ್ಯಾಕ್ಸ್ ಕಟ್ತಾರೆ, ಇಲ್ಲಿ ಬಂದಾಗ GST ಕಟ್ತಾರೆ. ಇಡೀ ಸರ್ಕಾರ ನಡೆಯೋದು ಇದರಿಂದನೇ. ನಿಮಗೆ ನಾವು ಮಾತ್ರ ಕಾಣ್ತಾ ಇದ್ದೀವಾ? ಯಾಕೆಲ್ಲ ಬಾರ್ಗಳಲ್ಲಿ ಹಂಗಾರೆ ಏನೆಲ್ಲ ಸೋಷಿಯಲ್ ಡಿಸ್ಟೆನ್ಸಿಂಗ್ ಎಲ್ಲ ಇದ್ದಾರಾ? ನೀವೆಲ್ಲ ಬೇರೆ ಬೇರೆ ಎಲ್ಲ ಓಪನ್ ಮಾಡಿದ್ದೀರಾ, ಸ್ವಿಮ್ಮಿಂಗ್ ಪೂಲ್ ಓಪನ್ ಮಾಡಿದ್ದೀರಾ, ಜಿಮ್ ಓಪನ್ ಮಾಡಿದ್ದೀರಾ, ಥಿಯೇಟರ್ ಓಪನ್ ಮಾಡಿದ್ದೀರಾ, ಮಾಲ್ಗಳು ಓಪನ್ ಮಾಡಿದ್ದೀರಾ, ಪ್ರತಿಯೊಂದು ಓಪನ್ ಮಾಡಿರ್ಬೇಕಾದ್ರೆ ನಮ್ಮನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಇದರಿಂದ ಏನಾಗುತ್ತೆ, ಈ ವರ್ಷ ನಾವು ಈ ಒಂದು ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಈಗ ಹೋದಂಥ ಟೂರಿಸ್ಟ್ ಯಾರು ಹೋಗಿರ್ತಾರೆ, ಕೇರಳ ವಯನಾಡ್ಗೆ ಹೋಗ್ತಾರೆ, ಇಲ್ಲ ಊಟಿಗೆ ಹೋಗ್ತಾರೆ, ಅವ್ರು ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿದ್ದು ಒಂದೊಂದು ಸೆಲ್ಫಿ ತೆಗೆದು ಅವ್ರ ಫೇಸ್ಬುಕ್ಕಲ್ಲಿ ಹಾಕೊಂಡು ಅವ್ರನ್ನ ಪ್ರಮೋಟ್ ಮಾಡ್ತಾರೆ. ನೆಕ್ಸ್ಟ್ ಅವ್ರ ಸ್ನೇಹಿತರು ಅದನ್ನ ನೋಡಿದಂಥವ್ರು ಎಲ್ಲರೂ ಪ್ರತಿಯೊಬ್ರು ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾರೆ ಅಷ್ಟೇ ಹೊರತು ಮೈಸೂರಿಗೆ ಪೂರ್ತಿ ಲಾಸ್ ಆಗುತ್ತೆ. ಆಮೇಲೆ ಮೈಸೂರು ನಿಮ್ಗೆಲ್ಲ ಗೊತ್ತಿದೆ, ಎಕಾನಮಿ ಇಂಪ್ರೂವ್ ಆಗ್ತಾ ಇರೋದೇ ಟೂರಿಸಮ್ ಇಂದ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಯಾರ್ಯಾರು ರಾಜಕೀಯ ನಾಯಕರಿದ್ದಾರೆ ಒಂದು 25 ಅಥವಾ 30 ಸಾಫ್ಟ್ವೇರ್ ಕಂಪ್ನಿನ ಕರ್ಕೊಂಬಂದು ನಂಜನಗೂಡಲ್ಲಿ ಬಿಟ್ಬಿಡಿ, ನಾವ್ ಹೆಂಗೋ ಬದುಕೋತೀವಿ, ನಮ್ಮನ್ನೆಲ್ಲ 20 ವರ್ಷದಿಂದ ನೀವು ಟೂರಿಸಮ್ ಅಲ್ಲೇ ಬದುಕಿರಿ ಅಂತ ಹೇಳ್ಬಿಟ್ಟು ಈಗ ಆಲ್ ಆಫ್ ಎ ಸಡನ್ ಅವ್ರು ಯಾರೋ ಒಬ್ಬರು ಮಿನಿಸ್ಟರ್ ಬರ್ತಾರೆ, ಅವ್ರೊಂದು ಮಾತಾಡ್ಬಿಟ್ಟು ಹೋಗ್ತಾರೆ, ಇವ್ರೊಂದು ಬರ್ತಾರೆ. ಈಗ ಜನಗಳನ್ನ ಮೆಚ್ಚೋದಕ್ಕೋಸ್ಕರ ನೀವೇನ್ ಮಾಡಿದ್ರಿ, ಎಲ್ಲ ಬಾಗ್ಲ ಅದ್ರ ಜೊತೆಯಲ್ಲಿ ಏನ್ ಮಾಡಿದ್ರು ಇವರು, ಪಕ್ಕದ ಮಂಡ್ಯ DC ಅವ್ರಿಗೂ ಫೋನ್ ಮಾಡಿ ಕೇಳ್ಕೊಂಡ್ಬಿಟ್ರು, ನೀವು ಅಲ್ಲಿ KRS block ಮಾಡ್ಬಿಡಿ, ಶ್ರೀರಂಗನು ಎಲ್ಲ ಬಾಗ್ಲ ಹಾಕೊಳ್ಳಂಗಿದ್ರೆ ಹಂಗಾರೆ ಇಡೀ ಪೂರ್ತಿ ಲಾಕ್ಡೌನ್ ಇನ್ನೊಂದ್ಸರಿ ಮಾಡ್ಬಿಡಿ. ಯಾವ ಒಂದು ಆರ್ಡರ್ ಕಾಪಿ ಲಾಕ್ಡೌನ್ 5.0ದಲ್ಲಿ ಏನಿದೆ ಅನ್ಲಾಕ್ ಅಲ್ಲಿ ಎಲ್ಲೂ ಹೇಳಿಲ್ಲ ಅವರು ಇದನ್ನ ಮಾಡಿ ಅಂತ. ಇವರು ಈ ಕೋವಿಡ್ನ ನಿಭಾಯಿಸಕ್ಕಾಗದೆ ಮಾಡ್ತಾ ಇರೋಂಥ ಕೆಲಸ ಇದು. ನೀವು ಮಾಡಿ ಬನ್ನಿ, ಪ್ಯಾಲೇಸ್ ಒಳಗಡೆ ಗಂಟೆಗೆ 100 ಟಿಕೆಟ್ ಒಳಗಡೆ ಬಿಡೋದು, ಅದಾದ್ಮೇಲೆ 15 ನಿಮಿಷ ನಾನು ಯಾರಿಗೂ ಬಿಡೋದಿಲ್ಲ. ನಮ್ಮನ್ನ ಕೇಳಿ, ಸ್ಟೇಕ್ ಹೋಲ್ಡರ್ಸ್ ಏನಿದೀವಿ ನಾವೇ ಹೇಳ್ಕೊಡ್ತೀವಿ ಹೆಂಗ್ ಮಾಡ್ಬೇಕು ಅಂತ.
ಯಾವ್ಯಾವ ರೀತಿಯಲ್ಲಿ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಜನ ಬಿಡಬೇಕು ಅಂತ. ಝೂ ಅಲ್ಲಿ ಎಲ್ಲೇನು ಝೂ ಅಲ್ಲಿ ಏನೋ ಎಲ್ಲ ಒಟ್ಟಿಗೆ ತಪ್ಕೊಂಡು ಓಡಾಡ್ತಾರೆ. ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಲ್ಲಿ ಇನ್ನೂ 100 ಜನ ಎಕ್ಸ್ಟ್ರಾ ತಗೊಳ್ಳಿ. ನಿಮ್ಗೆ 15 ಕೋಟಿ ಬಂದಿದೆಯಲ್ಲ, ಹಾಕಿ ಮ್ಯಾನ್ ಪವರ್ನ ಹಾಕಿ, ಪೊಲೀಸ್ನ ಹಾಕಿ, ನೀವು ಕಂಟ್ರೋಲ್ ಮಾಡಿ ಆದಾಯ ಹೆಂಗ್ ಮಾಡೋದು ಅಂತ ನೋಡ್ಬೇಕು. ನಮ್ಮನ್ನೆಲ್ಲರನ್ನೂ ಹಾಕೊಂಡು ತುಳಿದ್ಬಿಟ್ರೆ ಎಲ್ಲಿ ನಾವೆಲ್ಲ ಎಲ್ಲಿ ಹೋಗ್ಬೇಕು ಹಂಗಾರೆ? ಇಷ್ಟು ವರ್ಷ ನಾವು ಇದರಲ್ಲೇ ಸಂಪಾದನೆ ಮಾಡ್ಕೊಂಡ್ ಬಂದಿರೋಂಥವ್ರು, ನಾವು ಇದೇ ಟೂರಿಸಮ್ನ ನಾವು ಅವಲಂಬಿತರಾಗಿರುವಂಥವ್ರು. ಇಷ್ಟು ಜನ ಒಂದೊಂದು ಹೋಟ್ಲು, ನಿಮ್ಗೆಲ್ರಿಗೂ ಎಕ್ಸಾಂಪಲ್ ಗೊತ್ತಿದೆ, ರಿಗಾಲಿಸ್ ಹೋಟ್ಲಿಗೆ ಆಲ್ರೆಡಿ ಬಾಗ್ಲಾಕೊಂತು, ಅಲ್ಲಿದ್ದಂಥ 300-400 ಜನ ಹೋದ್ರು. ಈಗ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಇವ್ರು ಯಾರೂ? ಅದಕ್ಕೆ ಅದೇ ರೀತಿ ಸಣ್ಣ ಸಣ್ಣ ಹೋಟ್ಲುಗಳು ಸುಮಾರು ಜನ ಬಾಗ್ಲಾಕೊಂಡಿದ್ದಾರೆ, which highlight ಆಗಿಲ್ಲ ಅದೆಲ್ಲನೂ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿದ್ದಂಥ ಟ್ಯಾಕ್ಸಿ ಡ್ರೈವರ್ಗಳು ಸುಮಾರು ಜನ ಊರ್ ಬಿಟ್ಟೆ ಹೊರಟೋಗಿದ್ದಾರೆ. ಇವ್ರು ಇದೇ ರೀತಿ ಮಾಡಿದ್ರೆ ನಾನು ನಾಳೆ ಇನ್ನೊಂದು 10 ಜನ ಟ್ಯಾಕ್ಸಿ ಡ್ರೈವರ್ ತರ್ಬೋದು, ಅದಲ್ಲ ಪ್ರಶ್ನೆ. ಬಟ್ ಆದ್ರೆ ಅವ್ರು ನಿಜವಾಗ್ಲೂ ಡ್ರೈವಿಂಗ್ ಮಾಡಿ ಅಭ್ಯಾಸ ಇದೆಯಾ, ಅವರು ಟ್ಯಾಕ್ಸಿ ಡ್ರೈವರ್ ಆಗಿದ್ರ, ಯಾರೋ ಏನೋ ಬಂದ್ರು ಅಂತ ಅಂದ್ಬಿಟ್ಟು ಹತ್ಕೊಂಡಿದ ತಕ್ಷಣ ರೋಡಲ್ಲಿ ಇನ್ನೊಂದು 4 ಹೆಣ ಬೀಳ್ಸಿದ್ರೆ ಇದಕ್ಕೆಲ್ಲ ಯಾರು ಜವಾಬ್ದಾರಿ ಆಗ್ತಾರೆ? ಇರೋಂಥವ್ರನ್ನ ನಾವು ಉಳಿಸ್ಕೊಂಡು ಟೂರಿಸಮ್ನ ಉದ್ಧಾರ ಮಾಡಿದ್ರೆ ಮಾತ್ರನೇ ಅದು. ಇಡೀ ಸ್ಟೇಟಲ್ಲಿ ಬೇರೆ ಯಾವುದೇ ಊರುಗಳಲ್ಲಾದ್ರೆ ಈ ಥರ ಬಾಗ್ಲಾಕೊಂಡ್ರೆ ಪರವಾಗಿಲ್ಲ, ಬಟ್ ಇದು ಮೈಸೂರು ಹೆರಿಟೇಜ್ ಸಿಟಿ, ಟೂರಿಸಮು, ದಸರಾ ನಾಡ ಹಬ್ಬ ಅಂತೇಳಿ ಇಷ್ಟು ವರ್ಷದಿಂದ 411 ವರ್ಷ ನಾವು ಆಚರಣೆ ಮಾಡ್ಕೊಂಡ್ ಬಂದಿರೋ ಹಬ್ಬ ಇದು. ನೀವು ಹೇಳಿದ್ರಿ ನಾವು ದಸರಾನ ಸರಳವಾಗಿ ಮಾಡ್ತೀವಿ, ಪ್ಯಾಲೇಸ್ ಒಳಗಡೆ ಸೀಮಿತ ಆಯ್ತು, ನೀವು ಹಂಗೆ ಮಾಡ್ಕೊಳ್ಳಿ ಆಯ್ತು. ಬಟ್ ನೀವು ಹಂಗಾರೆ ನೀವು ಎರಡು ಕಡೆ ಎಲೆಕ್ಷನ್ ನಡೆಸ್ತಾ ಇದ್ದೀರಲ್ಲ, ಒಂದ್ಸರಿ ಫೋಟೋಗಳು ತೆಗೆದು ನೋಡಿ, ನಿಮ್ ಹಿಂದೆ ಯಾರು ಜನನೇ ಇಲ್ವಾ? ನಿಮ್ ಅಲ್ಲೆಲ್ಲ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡ್ತಾ ಇದ್ದೀರಾ? ನೀವು ಎಲ್ಲಿ ಬರೀ ಬರ್ತೀರಾ, ಇಲ್ಲಿ ಯಾರು ಮಾತಾಡಲ್ಲ, ಮೈಸೂರಿನವ್ರು ಎಲ್ಲರೂ ಸಾಫ್ಟಾಗಿ ಕೂತಿದ್ದಾರೆ ಅನ್ನೋದಕ್ಕೋಸ್ಕರ ಇರೋವರ ಎಲ್ಲದನ್ನು ತಂದು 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 ಮೈಸೂರಿಗೆ ಜಾರಿ ಮಾಡಿದ್ರೆ ಮೈಸೂರಲ್ಲಿರೋರು ಏನ್ ಮಾಡ್ಬೇಕು? ಬದುಕ್ಬೇಕಾ ಬೇಡ ನಾವು ಹಂಗಾರೆ? ಇದನ್ನ ನಾವು ತುಂಬಾ ಖಂಡಿಸ್ತೀವಿ ನೀವು ಮಾಡ್ತಾ ಇರುವಂತದ್ದು. ಆಮೇಲೆ ಎಷ್ಟು ಕಡೆ ವೆಂಟಿಲೇಟರ್ ಆಯ್ತಲ್ಲ, 15 ಕೋಟಿ ಬಂದಿದೆಯಲ್ಲ, ಕೊಡಿ, ವೆಂಟಿಲೇಟರ್ಗಳಿಗೆ ಕೊಡಿ, ವಾರ್ಡ್ಗೆ ಕೊಡಿ, ಎಲ್ಲೆಲ್ಲಿ ಆಕ್ಸಿಜನ್ ಇಲ್ಲ, ಪ್ಲಾಸ್ಮಾ. ನಾವು ಅವತ್ತು ಪ್ಲಾಸ್ಮಾಗೆ ಒಂದು ಪ್ಲಾಸ್ಮಾ ಮಿಷಿನ್ ಮೈಸೂರಲ್ಲಿ ಇರಲಿಲ್ಲ, ಯಾರೋ ಒಬ್ಬ ದಾನಿಗಳನ್ನ ಕರ್ಕೊಂಬಂದ್ ಮಾಡಿ ಕೊಡ್ಸಿದೀವಿ. ಇವತ್ತವರೆಗೂ ಅದಕ್ಕೊಂದು ಲೈಸೆನ್ಸ್ ಕೊಟ್ಟಿಲ್ಲ ಇವರು. ಎಷ್ಟೊತ್ತು ಬೇಕು ಈ ಅಧಿಕಾರಿಗಳಿಗೆ ಮತ್ತೆ ನಮ್ಮ ರಾಜಕೀಯದವ್ರಿಗೆ ಒಂದು ಲೈಸೆನ್ಸ್ ಕೊಡಿಸಿ ಆ ಪ್ಲಾಸ್ಮಾ ಕಲೆಕ್ಷನ್ ಮಾಡ್ಸೋದಕ್ಕೆ? ಇವ್ರು ನೋಡ್ಬೇಕಾಗಿರೋ ಜಾಗ ನೋಡ್ತಾ ಇಲ್ಲ. ಜನಗಳನ್ನ ಮೆಚ್ಚೋದಕ್ಕೋಸ್ಕರ ನಾನು ಎಲ್ಲಾ ಕಡೆ ಬಾಗ್ಲಾಕ್ಬಿಡ್ತೀನಿ, ನಾನು ಎಲ್ಲಾ ಕಡೆ ಬಾಗ್ಲಾಕ್ಬಿಟ್ಟು ನಾನು ಒಳ್ಳೆಯವನು ಅಂತ ಅನ್ಸ್ಕೋತೀನಿ ಅಂದ್ರೆ I think this is not the way. ಇವ್ರು ಡಾಕ್ಟರ್ ಮಂಜುನಾಥ್ ಅಥವಾ ಅವ್ರದ್ದೊಂದು ಒಂದು ಟೀಮ್ ಇದೆ, ಏನು ಈ ಎಲ್ಲ ಕೋವಿಡ್ ವಿಷಯದಲ್ಲಿ ಮಾತಾಡ್ತಾ ಇರೋದು, ಅವ್ರನ್ನೆಲ್ಲರನ್ನು ಕನ್ಸಲ್ಟ್ ಮಾಡಿದಾರಾ? ಮೈಸೂರಿನಲ್ಲಿ ಇಷ್ಟು ವರ್ಷ ನಾವೆಲ್ಲರೂ ಟ್ಯಾಕ್ಸು, ಕಂದಾಯ, ನಮ್ಮ ಮೇಲೆ ಒಂದು 30-30 ಟ್ಯಾಕ್ಸ್ ಹಾಕ್ತಿರಲ್ಲ, ನಾವೆಲ್ಲ ಸ್ಟೇಕ್ ಹೋಲ್ಡರ್ಸ್ ಅಂತ ಇದೀವಲ್ಲ, ನಮ್ಮನ್ನ ಯಾರನ್ನಾರು ಕರೆದು ಈ ಒಂದು ನಿರ್ಧಾರ ತಗೋತಾ ಇದೀವಿ, ನೀವೆಲ್ಲ ಏನ್ ಬುಕಿಂಗ್ ತಗೊಂಡಿದ್ದೀರಾ ಅಥವಾ ಏನಾದ್ರು ನಿಮ್ಗೆ ತೊಂದರೆ ಆಗುತ್ತಾ? ಆಯ್ತು, ನಮ್ಮನ್ನ ಕೇಳ್ಬೋದಾಗಿತ್ತಲ್ಲ ಒಂದ್ಸರಿ. ಆಯ್ತು, ನೀವು ಪ್ಯಾಲೇಸ್ ಝೂ ಅಲ್ಲಿ ಏನು ಇವ್ರಿಗೆ ಚಾಮುಂಡಿ ಬೆಟ್ಟ ಆಯ್ತು, ಬಂದ್ ಜನ ಬಂದು ಬೆಳಗ್ಗೆ ಎದ್ದು ಏನೋ ಒಂದು ದರ್ಶನ ಮಾಡ್ಕೊಂಡು ಹೋಗೋರು ದೂರ ದೂರವಾಗಿ, ಒಬ್ಬ ನಡೀತಾನೆ ಇತ್ತಲ್ಲ ಅಷ್ಟು ದಿವಸದಿಂದನೂ. ಎಷ್ಟು ಜನ ಕೋವಿಡ್ ಬಂದ್ಬಿಟ್ಟಿದೆ ಹಂಗಾರೆ ಎಲ್ರಿಗೂ? ಈಗ ಹೋಗ್ಲಿ, ನಾವ್ ಎಲ್ರೂ ಇವಾಗ ನೀವೇನ್ ಹೇಳಿದ್ರೆ ಅದಕ್ಕೆ ಒಪ್ಕೋತೀವಿ, ನೀವು ನಾನು ಡೆಡ್ ಲೈನ್ ಕೊಟ್ಬಿಡಿ, ಯಾವತ್ತು ಕೋವಿಡ್ ಮುಗಿಸ್ತೀರಾ ಅಲ್ಲಿವರೆಗೂ ನೀವು ಯಾರು ಬರಬೇಡಿ, ನಾವು ಮನೇಲಿ ಕೂತ್ಕೊಂಡ್ಬಿಡ್ತೀವಿ. ಇನ್ನು 1 ತಿಂಗಳು 2 ತಿಂಗಳು ನಾನು ಇದೇ ತರ ಕ್ಲೋಸ್ ಮಾಡ್ಕೊಂಡಿದ್ದು ಕೋವಿಡ್ನ ಪೂರ್ತಿ ಫುಲ್ ಸ್ಟಾಪ್ ಹಾಕ್ಬಿಡ್ತೀವಿ ಅಂತ ಹೇಳಿ ನಾವು ಮಾಡ್ತೀವಿ. ಇಲ್ಲ ಹೋಗ್ಲಿ, ನೀವೆಲ್ಲ ಬಂದು ಮುಂದೆ ನಿಂತ್ಕೊಂಡು ಹೇಳಿ ಯಾರ್ಯಾರು ಕೋವಿಡ್ ಟೈಮಲ್ಲಿ ನಿಮ್ಮ ಮನೆಯಿಂದ ದುಡ್ಡು ತಂದು ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀರಾ ಅಂತ ನಾನು ಲೆಕ್ಕ ಕೊಡ್ತೀನಿ. ನಾವೆಲ್ಲ ಎಷ್ಟೆಲ್ಲ ಹೆಲ್ಪ್ ಮಾಡಿದೀವಿ ಜನಗಳಿಗೆ, ಎಷ್ಟು ಡ್ರೈವರ್ಗಳು ಮನೆ ಸಂಸಾರಗಳಿಗೆ ನಾವು ಹೆಲ್ಪ್ ಎಲ್ಲ ಸಹಾಯ ಮಾಡಿದೀವಿ ಅಂತ ನಾವು ಲೆಕ್ಕ ಕೊಡ್ತೀವಿ, ನೀವು ನಿಂತ್ಕೊಂಡು ಲೆಕ್ಕ ಕೊಡಿ.
ಇದು ಒಂದು ಒಳ್ಳೆ ಪ್ರಚಾರಕ್ಕೋಸ್ಕರ ಮಾಡಿರೋವಂಥದ್ದು. ಇದನ್ನ ನಿಜವಾಗ್ಲೂ ವಿರೋಧ ಮಾಡಲೇಬೇಕು. ಯಾಕಂದ್ರೆ ಮೈಸೂರು ಒಂದೇ ಅಂತಲ್ಲ, ಯಾವುದೇ ಊರಲ್ಲಿ ಒಂದು ಬೆಳವಣಿಗೆ ಆಗ್ಬೇಕು ಅಂದ್ರೆ ಅದ್ರ ಜೊತೆ ಜೊತೆಲಿ ಎಕಾನಮಿನೂ ಬೆಳಿಬೇಕು. ಇವತ್ತು ನೀವು ಅದ್ರ ಬಾಗ್ಲಾಕೋದು ಒಂದೇನೆ, ನಮ್ಗಳು ಹೊಟ್ಟೆ ಮೇಲೆ ಹೊಡೆದಿರುವಂಥದ್ದು ಒಂದೇನೆ. ಸೊ ಇದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಂಜೆ ಒಂದು ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ, ಮತ್ತೆ CM ಸಾಹೇಬ್ರನ್ನ ಭೇಟಿ ಮಾಡ್ತೀವಿ. ನಾನು ನಿನ್ನೆ ಆಲ್ರೆಡಿ ಚೀಫ್ ಸೆಕ್ರೆಟರಿಯವ್ರಿಗೂ ಸಹ ಲೆಟರ್ ಬರ್ದಿದ್ದೀನಿ. Because unlock 5.0ದಲ್ಲಿ ಯಾವುದೇ ಒಂದು ಡಿಸ್ಟಿಕ್ ಇನ್ಚಾರ್ಜ್ನವರು ಇದನ್ನ ತಗೋಬಾರ್ದು ಅಂತಿದೆ. ಬಟ್ ಇವರು ನಮ್ಮ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಇದನ್ನ ಯಾಕೆ ತಗೊಂಡಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಪ್ರಾಬ್ಲಮ್ ಅವ್ರು ಏನು ಯಾರೋ ಹೇಳ್ಕೊಟ್ಟಿರ್ತಾರೆ, ಅವ್ರಿಗೆ ಯಾರು ಅಡ್ವೈಸ್ ಮಾಡಿದ್ದಾರೆ ಅದನ್ನ ಸರಿಯಾಗಿ ಅಡ್ವೈಸ್ ಮಾಡಿಲ್ಲ. ಸೊ ನಾನು ನಿಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ಳೋದು, ದಯವಿಟ್ಟು ಈ ಒಂದು ಟೂರಿಸಂ ಇಂಡಸ್ಟ್ರಿನ ನಂಬ್ಕೊಂಡಿರೋಂಥ ತುಂಬ ಜನ ಇದೆಯಲ್ಲ, ಅವ್ರಿಗೆಲ್ಲ ಹೆಲ್ಪ್ ಆಗೋ ರೀತಿ ಒಂಚೂರು ಮಾಡಿ, ಮಾನ್ಯುಮೆಂಟ್ಸ್ ಎಲ್ಲ ಓಪನ್ ಮಾಡಲಿ. ಏನು ಸೋಷಿಯಲ್ ಡಿಸ್ಟೆನ್ಸಿಂಗ್ ಇದೆ ಅದನ್ನ ಮಾಡೋಣ, ಏನು ಎಷ್ಟು ಜನ ಬೇಕೋ ಅಷ್ಟು ಜನನೇ ಒಳಗಡೆ ಬಿಡಲಿ, ಲಿಮಿಟೆಡ್ ಆಗೇ ಕೊಡಲಿ, ಪರವಾಗಿಲ್ಲ. ಬಟ್ ಯಾವಾಗ ನಾವು ಕ್ಲೋಸ್ ಅಂತ ಬರಿತೀವಿ ಅಲ್ಲಿಗೆ ನಮ್ಮ ಇಂಡಸ್ಟ್ರಿ ಮುಚ್ಚೋಗುತ್ತೆ.